150 ರೂಪಾಯಿ ತಂದರೆ ಸಾಕು, ತೃಪ್ತಿಯಾಗಿ ಹೊಟ್ಟೆ ತುಂಬ ಮೀನೂಟ ಮಾಡ್ಕೊಂಡು ಹೋಗ್ಬೋದು. ಕ್ರೇಜಿ ಆಗಿದೆಯಲ್ಲ ಇದು. ಹಾಗೇ ಒಂದು ಬೈಟ್ ಹೋಗೋಣ. ಹೆಲೋ ಅಂತ ಮಸ್ತಿ ಶಾರುಖ್, ನೀವು ನೋಡ್ತಾರೆ GALLI FOODS. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಾಕಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ನಾವು ಬಂದಿರೋ ಸ್ಪಾಟ್ ಬಂದು ಒಂದು ಹಿಡನ್ ಸ್ಪಾಟ್, ಗಲ್ಲಿ ಒಳಗೆ ಒಂದು ಹಲವಾರು varieties of sea food items ಇದೆಯಲ್ಲ, ಸೊ ಅದನ್ನ ಸರ್ವ್ ಮಾಡೋ ಒಂದು ಜಾಗ, none other than Karavali lunch home ಅಂತ. ಸೊ ಇದು ಬಂದು ಎಕ್ಸಾಕ್ಟ್ ಆಗಿ ನಿಮಗೆ CTR ಇದೆಯಲ್ಲ, ಸೊ ಅದರ ಆಪೋಸಿಟ್ ಅಲ್ಲೇ ನಿಮಗೆ ಲೊಕೇಟ್ ಆಗಿರುತ್ತೆ. ಎಕ್ಸಾಕ್ಟ್ ಅಡ್ರೆಸ್ ಬಂದು ಡಿಸ್ಕ್ರಿಪ್ಷನ್ ಆಗಿರ್ತೀನಿ. ಈ ಜಾಗನ ತುಂಬ ಆದಷ್ಟು ಕ್ರಿಯೇಟರ್ಸ್, ನಮ್ಮ ಇನ್ಫ್ಲೂಯೆನ್ಸರ್ಸ್ ಕಮ್ ಕ್ರಿಯೇಟರ್ಸ್ ಏನಿದಾರಲ್ಲ, ಯೂಟ್ಯೂಬರ್ಸ್, ಸೊ ಅವ್ರು ಆದಷ್ಟು ಕವರ್ ಮಾಡಿಲ್ಲ. ಒಂದು ರೀತಿ ಹಿಡನ್ ಆಗಿದೆ, ಬಟ್ ಕ್ರೌಡ್ ಮಾತ್ರ ಏಕ್ದಮ್ ಕ್ರೌಡ್. ಸೊ ಒಳಗಡೆ ಮೋಸ್ಟ್ಲಿ ಮೀಲ್ಸ್ ಅಂದರೆ ಮೀನು ಊಟ, ಒಟ್ಟಿಗೆ ಬಂದು ಫಿಶ್ ಫ್ರೈ, ಆಮೇಲೆ ಗೀ ರೋಸ್ಟು, ಈ ಐಟಮ್ಸ್ ಎಲ್ಲ ತುಂಬ ಬಹಳ ಫೇಮಸ್ ಅಂತ ಕೇಳ್ಪಟ್ಟೆ. ಸೊ ಒಳಗಡೆ ಹೋಗೋಣ, ಆದರೆ ಮಾತಾಡ್ತೀನಿ, ಸೆಲೆಕ್ಟೆಡ್ ಐಟಮ್ಸ್ ಮಾತ್ರ ಟ್ರೈ ಮಾಡ್ಕೊಂಡು ಹೋಗೋಣ ಅಂತೆ. ಬಟ್ ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಆ ಒಂದು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಡೈರೆಕ್ಟಾಗಿ ಒಳಗಡೆ ಹೋಗಿ ಒಂದು ಬೇರೆ ಲೆವೆಲ್ ಒಂದು ಮೀನು ಊಟ ಒಂದು ಫಿಶ್ ಮಾಡ್ಕೊಂಡು ಬರೋಣ ಬನ್ನಿ. ಆಲ್ ರೈಟ್ ಅಂತ ಮಸ್ತ್ ಏಕ್ದಮ್ ಬ್ಯಾಕ್ಗ್ರೌಂಡ್ ಕ್ರೌಡ್ ನೋಡ್ತಿರ್ಬೋದು ಕಂಪ್ಲೀಟ್ ಆಗಿ ಬ್ಯಾಕ್ ಸೈಡ್ ಆಗಿ. ಸೊ ಇಲ್ಲಿ ಇವರ ಸ್ಪೆಷಲ್ ಐಟಮ್ ತರಿಸಿದೀವಿ ನೋಡಿ, ಬಾಂಗಡೆ ಫ್ರೈ. ಸೊ ಬಾಂಗಡೆ ಫ್ರೈ ಇದೆ, ನೀರು ದೋಸೆ ಒಟ್ಟಿಗೆ ಇವರ ಈ ಒಂದು ಮೀನು ಸಾರು ಇದೆಯಲ್ಲ, ಸೊ ಎಲ್ಲದಕ್ಕೂ ಕೊಡ್ತಾರೆ. ಈ ಒಂದು ಪ್ರಾನ್ಸ್ ಗೀ ರೋಸ್ಟು ಟೇಕ್ ಹೋಗೋಕ್ಕಿಂತ ಮುಂಚೆನೇ ಒಂದು ಪೀಸ್ ಟ್ರೈ ಮಾಡಿದೆ, ಕ್ರೇಜಿ ಆಗಿತ್ತು ಮಾತ್ರ. ಮತ್ತೆ ಮೀನು ಒಂದು ಬಂದ್ಬಿಡುತ್ತೆ. ವೈಟ್ ರೈಸ್ ಕೇಳಿದ್ರೆ ವೈಟ್ ರೈಸ್ ಕೊಡ್ತಾರೆ, ಇಲ್ಲ ಅಂತಂದ್ರೆ ನಿಮಗೆ ಈ ಒಂದು ರೆಡ್ ರೈಸ್ ಸಿಗುತ್ತೆ, ಒಟ್ಟಿಗೆ ಮಜ್ಜಿಗೆ ಒಂದಿರುತ್ತೆ. ಆ್ಯಂಡ್ ಇದು ತುಂಬಾ ಸ್ಪೆಷಲ್ ಗುರು. ಸೊ ಇದು ಒಂದು ಪ್ರಾನ್ಸ್ ಚಟ್ನಿ, ಅಂದ್ರೆ ಒಂಥರ ಪುಡಿ ಥರ ಕೊಡ್ತಾರೆ. ಒಂದೊಂದ್ ಕಡೆ ನಾನು ನೋಡಿದ್ದೀನಿ ಡ್ರೈ ಫಿಶ್ ಇರುತ್ತಲ್ಲ, ಸೊ ಅದರ ಒಂದು ಪುಡಿ ಮಾಡ್ಕೊಡ್ತಾರೆ. ಸೊ ನಂದಿಲೆಸ್ ಮೀಲ್ಸ್ ಆಮೇಲೆ ಟ್ರೈ ಮಾಡೋಣ. ಸೊ ಫಸ್ಟ್ ಬಂದು ನೀರು ದೋಸೆ ಒಟ್ಟಿಗೆ ಈ ಒಂದು ಪ್ರಾನ್ಸ್ ಹೇಗೆ ಅನ್ನೋದು ನೋಡೋಣ ಗುರುವೆ.
ಆ ಪ್ರಾನ್ಸ್ ಎಷ್ಟು ಬಂದಿರಬೇಕು ಕರೆಕ್ಟಾಗಿ ಬಂದೈತೆ. ಜಾಸ್ತಿ ಬಂದರೆ ಅದು ಚುವಿ ಆಗಿಬಿಡುತ್ತೆ. ಜಾಸ್ತಿ ಬಡ ಸೈಜ್ ಪ್ರಾನ್ಸ್ ಇಲ್ಲ, ಫುಲ್ ಪುಟಾಣಿ ಪ್ರಾನ್ಸೇ, ಬಾಯಿ ತುಂಬ ಸಿಗ್ತಿರುತ್ತೆ. ಮೇನ್ ಕ್ರೇಜ್ ಒಂದು ಆ ಗೀ ಅರೋಮ, ಅದು ಮುಂದೆ ನಿಮಗೆ ಯಥೇಚ್ಛವಾಗಿ ಬರುತ್ತೆ. ತಿಂದ ನಂತರ ಫೈನಲ್ ಆಗಿ ತುಂಬ ಮೈಲ್ಡ್ ಆಗಿ ಒಂದು ಖಾರ ಪಂಚ್ ಹೊಡೆಯುತ್ತೆ. ಚೆನ್ನಾಗಿದೆ ಗುರು. Thick gravy, not semi gravy ಎಲ್ಲ ತಿಕ್ಕಾಗೈತೆ, ಬಟ್ it has ಇದರ ಒಂದು ಟೇಸ್ಟ್ ಇರುತ್ತೆ ನೋಡಿ. ಇನ್ನೊಂದು ಬೈಟ್ ಹೋಗ್ಲೇಬೇಕಪ್ಪ. ನಾರ್ಮಲ್ ಆಗಿ ಬಿಸಿ ಬಿಸಿಯಾಗಿ ಅಥವಾ ಖಾರ ಖಾರವಾಗಿ ಏನಾರುತ್ತೆ ಅಂದ್ರೆ ಬೇರೆ ಇರುತ್ತೆ. ಇಲ್ಲಿ ಇಷ್ಟು ಕ್ರೌಡ್ ಐತೆ, ತಡೆಯೋಕ್ಕಾಯ್ತಿಲ್ಲ. ಇದು ಪ್ರಯೋಜನ ಅನ್ಕೊಳ್ಳಿ. ಮೀಲ್ಸಿಗೆ ಬರೋಣ. ಸೊ ಮಜ್ಜಿಗೆ ಒಂದು ಕೊಟ್ಬಿಡ್ತಾರೆ, ರೈಸು, ಈ ಕಡೆ ಸಾರು. ವೈಟ್ ರೈಸ್ ಭಾಳ ಇಷ್ಟ, ಬಟ್ ಈ ಅಥೆಂಟಿಕ್ ಆಗಿ ಹೋಗ್ಬೇಕಂತಂದ್ರೆ ನೀವು ರೆಡ್ ರೈಸ್ ತಗೊಳ್ಳಿ, ಅದೇ ನಿಮಗೆ ಒಂದು ಫೀಲ್ ಕೊಡುತ್ತೆ. ಸೊ ಇದನ್ನ ಲೈಟಾಗಿ ಹಾಕೊಂತೀನಿ ನಾನು. ಇದು ಸ್ವಲ್ಪ ತಿಂದರೂ ಸಾಕು, ಹೊಟ್ಟೆ ಆರಾಮಾಗಿ ನಿಮಗೆ ನೈಟ್ವರೆಗೆ ಫುಲ್ ಆಗಿರುತ್ತೆ. ಸೊ ಮೀನು ಅಂತ ತಗೊಳ್ಳೋಣ, ಮತ್ತೆ ಮೀನು. Will just try plain ಸಾರು ಮಾತ್ರ ಹೇಗಿದೆ ಅನ್ನೋದು ನೋಡೋಣ. ಆಹಾ, ಕರಾವಳಿ ಸ್ಟೈಲ್ ನಮ್ಮ Bengaluru ಲ್ಲಿ ತುಂಬ ಕಡೆ ಸಿಗುತ್ತೆ ಮೀನು ಊಟ. ಬಟ್ ನನಗೆ ಇಲ್ಲಿ ಸ್ಪೆಷಲ್ ಅನ್ಸಿದ್ ಬಂದು ಇವರ ಮೀನು ಸಾರು. Especially out of everything, every dishes ತಗೊಳ್ಳಿ, ಬಟ್ ಇದು ಮಾತ್ರ ನನಗೆ ಕ್ರೇಜಿ ಆಗಿ ಅನಿಸ್ತು. ಆ ಮೈಲ್ಡಾಗಿ ಒಂದು ಆ ಹುಳಿ ಅಂಶ ಅನ್ನೋದು ಬರ್ತದೆ, ಆ ಮೀನಿನ ಒಂದು ಫ್ಲೇವರು ಸಹ ನಿಮಗೆ ಅದರಲ್ಲಿ ಇಲ್ದಿರುತ್ತೆ. ಇಲ್ಲಿ ನೋಡ್ತಿರ್ಬೋದು. ಹಾಂ, ಈ ಮೀನಿನ ಮುಳ್ಳು ತಿಂದರೂ ಏನಾಗಲ್ಲ ನಿಮಗೆ. ಬಟ್ ಮೀನು ತಿನ್ನೋ ಟೈಮಲ್ಲಿ ಸ್ವಲ್ಪ ಆರಾಮಾಗಿ ತೃಪ್ತಿಯಾಗಿ ತಿನ್ನಿ, ಬೇಗ ಬೇಗ ತಿನ್ಬೇಡಿ, ಮುಳ್ಳು ಎಲ್ಲೆಲ್ಲೋ ಹೋಗಿ ಚುಚ್ಕೊಬಿಡುತ್ತೆ. ಪ್ರಾನ್ಸ್ ಪುಡಿ ಅಂದ್ರಲ್ಲ, ಅದನ್ನು ಟ್ರೈ ಮಾಡೋಣ. ಹಾಗೆ ಚೆನ್ನಾಗಿದೆ ಇದು. ನೀರು ದೊಡ್ಡಗೆ ಲೈಟಾಗಿ ಟ್ರೈ ಮಾಡಿದ್ರೆ ಸಖತ್ತಾಗಿರುತ್ತೆ. ಸೊ ಇನ್ನು ನಿಮಗೆ ಪ್ರೈಸಲ್ಲಿ ಬಂದರೆ ನಿಮಗೆ ಪಾಂಪ್ಲೆಟ್ ಐತೆ, ಅಂಜಲ್ ಐತೆ, ಚಿಕನು ಸಿಗುತ್ತೆ, ಚಿಕನ್ ಗೀ ರೋಸ್ಟು ಸಿಗುತ್ತೆ, ಕಬಾಬು ಸಿಗುತ್ತೆ. ಬಟ್ ಅಥೆಂಟಿಕ್ ಆಗಿ ಬರೀ ಮೀನನ್ನ ಟ್ರೈ ಮಾಡ್ಬೇಕಂತಂದ್ರೆ ಡೆಫಿನೆಟ್ಲಿ ಈ ಜಾಗಕ್ಕೆ ಬರ್ಬೋದು. One of the hidden spot in ಈ ಒಂದು ಗಾಂಧಿ ಬಜಾರ್ ಅಂತ ಅನ್ಕೋಬೋದು ನಾವು. ಮಲ್ಲೇಶ್ವರಂ ಟುವರ್ಡ್ಸ್ ಈ ಕಡೆ ಎಲ್ಲ ಬಂದ್ಬಿಡುತ್ತೆ. ಈಗ the most awaited ಮೀನು. ಆಹಾ, ಕ್ರೇಜಿಯಾಗಿದೆಯಲ್ಲ ಇದು. ಇದನ್ನ ಹಾಗೇ ಒಂದು ಬೈಟ್ ಹೋಗೋಣ. ಫ್ರೆಶ್ ಮೀನು, ಆ ಮೀನಿಗೆ ಒಂದು ಟೇಸ್ಟ್ ಇರುತ್ತೆ. ಬಟ್ ಇವ್ರು ಅಪ್ಲೈ ಮಾಡೋರ ಮಸಾಲೆ ಅದು ಬಂದು ಕ್ರೇಜಿ ಆಗೈತೆ, ಚೆನ್ನಾಗಿ ಡೀಪ್ಲಿ ಫ್ರೈಡ್ ಇದು. ನಿಜ ನಿಜ ಅದ್ಭುತವಾಗೈತೆ ಗುರು ಇದು.
ನನಗೆ ಯುನಿಕ್ನೆಸ್ ಅನಿಸಿದ್ದೆ ಇವರ ಮಸಾಲೆ ಒಟ್ಟಿಗೆ ಈ ಮೀನು ಸಾರು. ಇದರ ಟೇಸ್ಟ್ ಡಿಫ್ರೆಂಟ್ ಆಗುತ್ತೆ. ಅಟ್ the same time ಈ ಮೀನಿನ ಟೇಸ್ಟ್ ನಿಮಗೆ ಡಿಫ್ರೆಂಟಾಗಿ ಫೀಲ್ ಆಗುತ್ತೆ. ಇದೇ ಮಸಾಲೆ ಇವರು ಅಂಜಲು ಅಥವಾ ಪಾಂಪ್ಲೆಟ್ಗೆ ಹಾಕಿದ್ರೆ ಆ ಮೀನಿನ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ. ಸೊ ಈ ಕಡೆ ನೀವು ಮೋಸ್ಟ್ಲಿ ನನ್ನಿಂದ ನೋಡಿದ್ರೆ ಪೂರ್ತಿ ಬಂದು ಫ್ಯಾಮಿಲಿ ಕ್ರೌಡೆ, ಓಕೆನಾ? ಸೊ ವೀಕೆಂಡ್ ಆದರೆ ಆರಾಮಾಗಿ ಫ್ಯಾಮಿಲಿ ಒಟ್ಟಿಗೆ ಬರ್ತಾರೆ. ಸೊ ನೀವು ಈ ವಿಡಿಯೋ ವೀಕೆಂಡಲ್ಲಿ ನೋಡ್ತಿರ್ತೀರಾ ಮೋಸ್ಟ್ಲಿ. ಸೊ ಆದಷ್ಟು ನೆಕ್ಸ್ಟ್ ವೀಕ್ ಪ್ಲಾನ್ ಮಾಡ್ತೀರಾ ಅಂತಂದ್ರೂ ಆರಾಮಾಗಿ ಫ್ಯಾಮಿಲಿ ಒಟ್ಟಿಗೆ ಬನ್ನಿ, ಪರ್ಚೇಸ್ ಮಾಡಿ, ಟೈರ್ಡ್ ಆಯ್ತೀರಾ, ಇಲ್ಲಿ ಮೀನು ಟ್ರೈ ಮಾಡ್ಕೊಂಡು ಹೋಗ್ಬೋದು. ನನಗೆ ಆಶ್ಚರ್ಯ ಆಗಿದ್ದೆ, ಮಲ್ಲೇಶ್ವರಂ ಸುತ್ತಮುತ್ತ ಪೂರ್ತಿ ವೆಜ್ ಹೋಟ್ಲು ಜಾಸ್ತಿ, ವೆಜಿಟೇರಿಯನ್ ಹೋಟ್ಲು ಜಾಸ್ತಿ ಇರುತ್ತೆ. ಅಂಥದ್ರಲ್ಲಿ ಈ ಒಂದು ಸ್ಪಾಟಲ್ಲಿ ನಿಮಗೆ non veg, that is sea food ಸಿಗುತ್ತೆ ಅನ್ನೋದು ತುಂಬ ನನಗೆ ಆಶ್ಚರ್ಯ. ರಿಯಲಿ ರಿಯಲಿ ನೈಸ್, ಭಾಳ ಇಷ್ಟ ಆಯ್ತು. ನಾನು ಹೇಗಿರುತ್ತೋ ಹೆಂಗೋ ಅಂತ ಅಂದ್ಕೊಂಡಿದ್ದೆ, ಬಟ್ it's quite good, ಓಕೆನಾ? ಆದರೆ ಅಲ್ಲಿ ಅವ್ರನ್ನ ಮಾತಾಡಿಸ್ತೀನಿ, ಇಷ್ಟನ್ನು ಖಾಲಿ ಮಾಡ್ಕೊಂಡು ಆಮೇಲೆ ಸಿಗೋಣ. ರವಿ ಅವ್ರು ನಮ್ಮ ಜೊತೆ ಇದ್ದಾರೆ. ಅಣ್ಣ ಹೇಳಿ, ಕರಾವಳಿ ಲಂಚಮ್ ಯಾವಾಗ ಶುರು ಮಾಡಿದ್ರಿ?
ಆಯ್ತು ಸರ್, ಒಂದು 18 ಇಯರ್ಸ್ ಆಯಿತು.
ಏನೇನು ಸ್ಪೆಷಲ್ಲು ಮೀನೂಟ ಅಲ್ಲಿ?
ಸ್ಪೆಷಲ್ಲು ಆಲ್ರೆಡಿ ಮಾಮೂಲಿ ಫಿಶ್ ಐಟಮ್ ಎಲ್ಲ ಸ್ಪೆಷಲ್ ಇದೆ.
ಹಾಂ,
ಬಂಗಡ, ಅಂಜಲು, ಪಾಂಪ್ಲೇಟು, ಕಾಣೆ ಎಲ್ಲ ಸೀ ಫುಡ್ಸೇ. ಕೆರೆ ಮೀನು ಯಾವುದು ಸಿಗಲ್ಲ, ಕೆರೆ ಮೀನು ಯಾವುದು ಮಾಡಲ್ಲ, ಸೀ ಫುಡ್ಸ್ ಎಲ್ಲ ತುಂಬ ಫೇಮಸ್ ಸೀ ಫುಡ್ಸೇ ನಮ್ಮಲ್ಲಿ.
ಕೆರೆ ಮೀನು ಯಾವುದೂ ಇಲ್ಲ. ಓಕೆ, ಸೀ ಫುಡ್. ಈಗ ಯಾವ್ದಾರ ಒಂದು ಡಿಶ್ಶು ಜನ ಜಾಸ್ತಿ ಇದನ್ನ ಇಷ್ಟಪಟ್ಟು ತಿಂತಾರೆ ಅಂತಂದ್ರೆ?
ಜನ ಅಂದರೆ ಪ್ರಾನ್ಸ್ ಗೀ ರೋಸ್ಟ್ ಫೇಮಸ್ ಆಗಿದೆ ನಮ್ಮಲ್ಲಿ. ಮತ್ತು ಇನ್ನೊಂದು ನಾಟಿ ಕೋಳಿ ಅಂತ ಇದೆ, ವೀಕೆಂಡಲ್ಲಿ ಮಾಡ್ತೀವಿ, ಎಲ್ಲ ದಿನ ಮಾಡಲ್ಲ.
ಓಕೆ,
ಬಟ್ ಅದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ.
ಹಾಂ ಹಾಂ ಹಾಂ
ಬಟ್ ಕಸ್ಟಮರ್ ಅದನ್ನೇ ಕೇಳ್ತಾರೆ, ಬಟ್ ಮಾಡ್ಕೊಡೋಕ್ಕಾಗಲ್ಲ, ಆ ಥರ ಆಗಿದೆ.
ಮಾಡ್ಕೊಡೋಕ್ಕಾಗಲ್ಲ. ಓಕೆ ಓಕೆ. ಈಗ ಮೀನು ಊಟ ಎಷ್ಟಣ್ಣ ಪ್ರೈಸು?
ಪ್ರೈಸ್ ಅಂದರೆ ಮತ್ತಿ ಫಿಶ್ ಆದರೆ 150, ಆಮೇಲೆ ಬಂಗಡ ಆದರೆ 170, ಆಮೇಲೆ ಅಂಜಲ್ಲು ಪಾಂಪ್ಲೆಟ್ ಎಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ ರೇಟ್, ಡಿಫ್ರೆಂಟ್
ಸರಿ. ಓಕೆ, ಅಂದರೆ ಆ ಮೀನು ತಕ್ಕಂಗೆ ರೇಟ್ ಚೇಂಜ್ ಆಗ್ತಾ ಇರುತ್ತೆ.
ಹೌದು.
ಈಗ ಫಿಶ್ ಫ್ರೈ ಅಂದರೆ ಎಷ್ಟಿಂದ ಶುರು ಆಗುತ್ತೆ ನಿಮ್ಮ ಹತ್ರ ಸ್ಟಾರ್ಟಿಂಗ್ ರೇಟು?
ಫಿಶ್ ಫ್ರೈ ಅಂದರೆ 150ಯಿಂದ ಸ್ಟಾರ್ಟ್ ಆಗುತ್ತೆ.
150ಯಿಂದ. ಓಕೆ,
150ಯಿಂದ ಫ್ರೈ, 150ಯಿಂದ 500 ತನಕ ಇದೆ.
500 ತನಕ ಹೋಗುತ್ತೆ. ಸೊ ಒಂದು 150 ರೂಪಾಯಿ ತಂದರೆ ಆರಾಮಾಗಿ ತೃಪ್ತಿಯಾಗಿ ಮೀನು ಊಟ ಮಾಡ್ಕೊಂಡು ಹೋಗ್ಬೋದು. ಟೈಮಿಂಗ್ಸ್ ಅಣ್ಣ?
ಟೈಮಿಂಗು ಮಾರ್ನಿಂಗ್ 11:30ಯಿಂದ 4:30 ತನಕ, ಆಮೇಲೆ evening 7 to 11.
ಹಾಂ, ಸರಿ. Okay, Address exact ಎಲ್ಲಿ ಬರ್ತದೆ?
Malleshwaram 7th Cross, Krishna sweet ಪಕ್ಕದಲ್ಲೇ ಒಳಗಡೆ ಗಲ್ಲಿ ರೋಡಲ್ಲಿ.
Thanks ಅಣ್ಣ. ಫೈನಲ್ ಆಗಿ ಒಂದು ಇವರ ಸ್ಪೆಷಲ್ ಐಟಮ್ಸ್ನ ಟ್ರೈ ಮಾಡಿದ್ವಿ. ಎಸ್ಪೆಷಲಿ ಮೀನು ಊಟ ಇರಲಿ, ಮೀನು ಊಟಕ್ಕಿಂತಾನು ಪ್ರಾನ್ಸ್ ಗೀ ರೋಸ್ಟು ಒಟ್ಟಿಗೆ ಬಂದು ಆ ಬಾಂಗಡೆ ಫ್ರೈ ಆ್ಯಂಡ್ ಮೀನು ಸಾರು. ಸೊ ಇದು ಬಂದು ಭಾಳ ಇಷ್ಟ ಆಯಿತು. ಸೊ ಆ ರೆಡ್ ರೈಸ್ ಒಟ್ಟಿಗೆ ನೀವು ಮಿಕ್ಸ್ ಮಾಡ್ತಿದ್ರೆ ಅದು ಮಜವಾಗಿರ್ತದೆ. ಇನ್ನು ವೈಟ್ ರೈಸ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಆಥೆಂಟಿಕ್ ಆಗಿ ನೀವು ಇಳಿಬೇಕಂತಂದರೆ you can go with red rice. So will get ಆ ಒಂದು ಫೀಲ್ ಬರುತ್ತೆ ನಿಮಗೆ, ಅಥೆಂಟಿಕ್ ಆಗಿ ಆ ಒಂದು ತಿನ್ನೋ ಫೀಲ್ ಬರುತ್ತೆ. ಆ್ಯಂಡ್ ಅದನ್ನು ಬಿಟ್ಟರೆ ನನಗೆ ಇನ್ನೂ ಹಲವಾರು ಐಟಮ್ಸ್ ಮಾತಾಡ್ಸಿರ್ತೀನಿ ನಮ್ಮ ರವಿ ಬ್ರದರ್ ಹತ್ರ. ಸೊ ಕೇಳಿರ್ತೀರ ಏನೇನು ಸಿಗುತ್ತೆ ಎತ್ತ ಅಂತ. ಒಂದು 150 ರೂಪಾಯಿ ತಂದರೆ ಸಾಕು, ತೃಪ್ತಿಯಾಗಿ ಹೊಟ್ಟೆ ತುಂಬ ಮೀನೂಟ ಮಾಡ್ಕೊಂಡು ಹೋಗ್ಬೋದು. ಸೊ ಎಕ್ಸಾಕ್ಟ್ ಅಡ್ರೆಸ್ ಬಂದು ಡಿಸ್ಕ್ರಿಪ್ಷನ್ ಆಗಿರ್ತೀನಿ, ಚೆಕ್ಔಟ್ ಮಾಡಿ. So out of all of this ನನಗೆ ಇಷ್ಟ ಆಗಿದ್ದು ಬಂದು ಇವರ ಮೀನು ಊಟ ಆ್ಯಂಡ್ ಫೈನಲಿ ಆ ಒಂದು ghee roast, prawns ghee roast was top notch with ಆ ಒಂದು ನೀರು dosa. So that's it. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಇನ್ನೊಂದು ಹೊಸ ವಿಡಿಯೋಲಿ ಸಿಗೋಣ. ಸುತ್ತಮುತ್ತ ಇದ್ದೀರ ಅಂತಂದರೆ ಟ್ರೈ ಮಾಡಿಬಿಟ್ಟು ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. Until then, bye from Shahrukh.